ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೇವೆ, ಹಾಸ್ಪಿಟ್ಲಿಗೆ ಹೋಗಿದ್ದೇವೆ, ಜಿಲ್ಲಾ ಕಾರಾಗೃಹಕ್ಕೆ ಹೋಗಿದ್ದೇವೆ, ಅದಲ್ಲದೆ ಬ್ಯಾಕ್ವರ್ಡ್ ಕ್ಲಾಸಸ್ ಹಾಸ್ಟೆಲ್ಗೆ ಹೋಗಿದ್ದೇವೆ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ಹಾಸ್ಟೆಲ್ಗೆ ಹೋಗಿದ್ದೇವೆ. ಇನ್ನೊಂದು ನಿರಾಶ್ರಿತರ ಪುನರ್ವಸತಿ ಕೇಂದ್ರಕ್ಕೆ ಕೂಡ ಭೇಟಿ ನೀಡಿದ್ದೇವೆ. ಭೇಟಿ ನೀಡಿದ ಸಂದರ್ಭದಲ್ಲಿ ಕೆಲವು ನ್ಯೂನತೆಗಳನ್ನು ಗಮನಿಸಿದ್ದೇವೆ, ಅದನ್ನು ಸರಿಪಡಿಸಲಿಕ್ಕೆ ಅಲ್ಲಿ ಹೇಳಿದ್ದೇವೆ. ನಾವು ಹಾಸ್ಪಿಟ್ಲಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಕೆಲವು ಮಾಧ್ಯಮ ಸ್ನೇಹಿತರು ಕೂಡ ಅಲ್ಲಿ ಉಪಸ್ಥಿತರು ಇದ್ದಿರಿ ನೀವು, ತಮ್ಮ ಎದುರೇ ಅದು ನಡೆದಿದೆ. ಅಲ್ಲಿ ರಿಜಿಸ್ಟ್ರೇಷನ್ಗೆ ಸ್ವಲ್ಪ ವಿಳಂಬ ಆಗ್ತಾ ಇರೋದು ಗಮನಿಸಿದ್ದೇವೆ. ಸರ್ವರ್ ಡೌನ್ ಅಂತ ಹೇಳುವುದು ಆಗಿಂದಾಗೆ ಆಗ್ತಾ ಇರ್ತದೆ ಅಂತ ಅದನ್ನು ಸರಿಪಡಿಸಲಿಕ್ಕೆ ಕೂಡ ಮ್ಯಾನ್ಯುವಲ್ ಆಗಿ ಕ್ರಮ ತಗೊಳ್ಳಿಕ್ಕೆ ಇವತ್ತು ಸಭೆಯಲ್ಲಿ ಸೂಚನೆ ಮಾಡಿ ನೀಡಿದ್ದೇವೆ. ಜಿಲ್ಲಾಧಿಕಾರಿಗಳು ಆ ಬಗ್ಗೆ ಗಮನ ಹರಿಸ್ತೇವೆ ಅಂತ ಹೇಳಿದ್ದಾರೆ. ಮತ್ತು ರಿಜಿಸ್ಟ್ರೇಷನ್ ಸೆಕ್ಷನ್ನಲ್ಲಿ ಅಲ್ಲಿ ಕೌಂಟರ್ಗಳನ್ನು ಜಾಸ್ತಿ ಮಾಡುವುದು, ಈ ಅಂತ ಕೆಲವು ಕ್ರಮಗಳನ್ನು ಹಾಸ್ಪಿಟಲಲ್ಲಿ ಕೂಡ ತೆಗೆದುಕೊಳ್ಳಿಕ್ಕೆ ಸೂಚಿಸಿದ್ದೇವೆ. ಆಮೇಲೆ ಬಸ್ ಸ್ಟ್ಯಾಂಡಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೆಲವು ಕಡೆಗಳಿಗೆ, ಉದಾಹರಣೆಗೆ ಬೆಂಗಳೂರಿಗೆ ಬಸ್ಸಿನ ಸೌಕರ್ಯ ಜಾಸ್ತಿ ಬೇಕು ಅಂತ ಹೇಳುವುದನ್ನು ಕೇಳಿಕೊಂಡಿದ್ದಾರೆ. ಅಲ್ಲಿ ಕೆಲವು ಅಂಗಡಿಗಳಲ್ಲಿ ಎಕ್ಸ್ಪೈರಿ ಡೇಟ್ ಆದಂಥ ತಂಪು ಪಾನೀಯಗಳನ್ನು ಮಾರಾಟ ಮಾಡೋದನ್ನು ಗಮನಿಸಿದ್ದೇವೆ. ಅದನ್ನು ಕೂಡಲೇ ಕ್ರಮ ತಗೊಳ್ಳಿಕ್ಕೆ ಫುಡ್ ಸೇಫ್ಟಿ ಆಫೀಸರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಈಗ ಸೂಚನೆ ಕೊಟ್ಟಿದ್ದೇವೆ. ಅಲ್ಲಿ KSRTCಯ ಡಿವಿಷನಲ್ ಕಂಟ್ರೋಲರಿಗೆ ಕೂಡ ಅದರ ಬಗ್ಗೆ ಹೇಳಿದ್ದೇವೆ. ಜೈಲಿನಲ್ಲಿ ಅಂಥ ನ್ಯೂನತೆಗಳು ಏನನ್ನು ನಾವು ಗಮನಿಸಲಿಲ್ಲ. ಅಂದರೆ ಕೆಲವು ಕೈದಿಗಳು ಅವರಿಗೆ ಬೇಲ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಕೈಯಲ್ಲಿ ಏನಿಲ್ಲ, ಅದು ನ್ಯಾಯಾಂಗದಿಂದ ನ್ಯಾಯಾಲಯದಲ್ಲಿ ದೊರಕಬೇಕಾದಂಥ ಪರಿಹಾರ. ವಿಳಂಬವಾಗಿದೆ ಅಂತ ಹೇಳ್ತಾರೆ, ಅದು ವಿಳಂಬ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಕೋರ್ಟ್ ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಅದಕ್ಕೆ ತೀರ್ಮಾನ ಮಾಡ್ತದೆ. ಹಾಸ್ಟೆಲ್ಗಳಲ್ಲಿ ಕೆಲವು ನ್ಯೂನತೆಗಳು ಇದೆ, ಅದನ್ನು ಸರಿಪಡಿಸಲಿಕ್ಕೆ ಹೇಳಿದ್ದೇವೆ. ಅಂದರೆ ಎಲ್ಲ ಹಾಸ್ಟೆಲ್ಗಳಿಲ್ಲ, ಕೆಲವು ಹಾಸ್ಟೆಲ್ಗಳಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇರೋದು ಗಮನಿಸಿದ್ದೇವೆ. ನಿರಾಶ್ರಿತರ ಕೇಂದ್ರ ಭಾಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅಂದರೆ ಅಲ್ಲಿ ನಾವು ಹೋದಾಗ ಯಾವುದೇ ರೀತಿಯ ಕಂಪ್ಲೇಂಟ್ಗಳನ್ನು ಕಾಣಲಿಲ್ಲ. ಮತ್ತು ಸ್ಪೇಸ್ ಕೂಡ ಭಾಳ ವಿಸ್ತಾರವಾಗಿರುವುದರಿಂದ ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವುದನ್ನು ಗಮನಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಪೂರ್ಣ ಸಹಕಾರ ನಮಗೆ ಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇಲ್ಲಿ ಯಾವುದಾದರೂ ಪ್ರಕರಣಗಳಾದಾಗೆ ಅದನ್ನು ನಮಗೆ ತಾವು ತಿಳಿಸುವುದರ ಮೂಲಕವಾಗಿ, ಅಂದರೆ ವರದಿ ಮಾಡಿದರೂ ಆದೀತು ಅಥವಾ ವರದಿ ಮಾಡಿದ ಕೆಲವು ಪತ್ರಿಕೆಗಳು ರಾಜ್ಯ ಮಟ್ಟದಲ್ಲಿ ಪ್ರಸಾರ ಇಲ್ಲದಿಂಥದ್ದ ಸಂದರ್ಭದಲ್ಲಿ ಅದನ್ನು ನಮಗೆ ಕಳಿಸಿಕೊಟ್ಟರೆ ನಾವು ಅದನ್ನು ಸ್ವಯಂ ಪ್ರೇರಿತ ದೂರಾಗಿ ದಾಖಲು ಮಾಡುತ್ತೇವೆ ಮತ್ತು ಅದರ ಬಗ್ಗೆ ಕ್ರಮ ತೆಕ್ಕೊಳ್ತೇವೆ ಅಂತ ಹೇಳುತ್ತಾ ತಮ್ಮ ಪೂರ್ಣ ಸಹಕಾರವನ್ನು.